ನಮಸ್ಕಾರ ಸ್ನೇಹಿತರೆ, ಇವತ್ತು ನರೇಂದ್ರ ಮೋದಿಯವರು ಆದಂಪುರ ಒಂದು ವಾಯುನೆಲೆಗೆ ಭೇಟಿ ನೀಡಿದ್ದರು. ಈ ವಾಯುನೆಲೆಯು ಪಂಜಾಬಿನ ವಾಘಾ ಬಾರ್ಡರಿಂದ ಸುಮಾರು 130 ಕಿಲೋಮೀಟರ್ ದೂರದಲ್ಲಿದೆ. ಮೋದಿ ಇಲ್ಲಿಗೆ ಯಾಕೆ ಭೇಟಿ ನೀಡಿದ್ರು ಅಂದರೆ, ಪಾಕಿಸ್ತಾನದ 4 ಹಸಿಸುಗಳನ್ನು ಜಗತ್ ಜಾಹೀರಾತು ಮಾಡೋಕ್ಕೋಸ್ಕರನೇ ಇವತ್ತು ಮೋದಿಯವರು ಅಲ್ಲಿ ಭೇಟಿ ನೀಡಿದರು. ಒಂದೇನೆಂದರೆ, ಪಾಕಿಸ್ತಾನದವರು ಹೇಳಿದರು, ನಾವು ಆದಂಪುರ ಏರ್ ಬೇಸ್ನ ಸಂಪೂರ್ಣ ನಾಶ ಮಾಡಿದ್ದೀವಿ ಅಂತ ಹೇಳಿದ್ರು. ಆದರೆ ಅದೇ ನರೇಂದ್ರ ಮೋದಿಯವರು ಅವತ್ತು ಅಲ್ಲೇ ಅದೇ ವಾಯುನೆಲೆ ಇಳಿದು ಅದನ್ನು ಸುಳ್ಳು ಅಂತ ಜಗತ್ತಿಗೆ ತೋರಿಸಿದ್ದಾರೆ. ಎರಡನೇದ್ದು, ಅಲ್ಲಿರೋ ಒಂದು S-400 Sudarshan ಚಕ್ರವನ್ನು ನಾಶ ಮಾಡಿದ್ದೀನಿ ಅಂತ ಹೇಳಿದ್ದಾರೆ, ಅದು ಸುಳ್ಳು ಅಂತ ಮೋದಿಯವರು ತೋರಿಸಿದ್ದಾರೆ. ಆಮೇಲೆ ಇನ್ನೊಂದು 60 ಯೋಧರ ಹತ್ಯೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಎಲ್ಲಿ ಅದರ ಬಗ್ಗೆ ಎಲ್ಲಿ ಸಾಕ್ಷ್ಯಗಳಿಲ್ಲ. ಇನ್ನೊಂದು ರಫೇಲ್ನ ಹೊಡೆದ.